ನಮಸ್ಕಾರ. ತವ್ರ ಮನೆಯಲ್ಲೂ ಸುಖವಾಗಿದ್ದು ಗಂಡನ ಮನೆಗೂ ಹೋದಾಗ ಸುಖವಾಗಿರುವ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರಗಳು ಯಾವ್ಯಾವು? ಅದ್ರ ಜೊತೆಗೆ ತವ್ರ ಮನೆಯಲ್ಲಿ ಸುಖವಾಗಿದ್ದು ರಾಣಿ ಥರ ಇದ್ದು ಗಂಡನ ಮನೆಗೆ ಹೋದಾಗ ಅಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಮಾಡಿಕೊಳ್ಳುವ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರಗಳು ಹೇಳ್ತಾ ಹೋಗ್ತೀನಿ, ಎರಡು ಹೇಳ್ತಾ ಹೋಗ್ತೀನಿ. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಹೆಣ್ಮಕ್ಳು ತವ್ರ ಮನೆಯಲ್ಲೂ ಸುಖವಾಗಿರ್ತಾರೆ, ಗಂಡನ ಮನೆಯಲ್ಲೂ ಸುಖವಾಗಿರ್ತಾರೆ. ಇದನ್ನು ಮೊದಲು ಹೇಳ್ತಾ ಹೋಗ್ತೀನಿ. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳಪ್ಪ ಅಂದರೆ, ಮೀನ ರಾಶಿ ಪೂರ್ವಭಾದ್ರ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರದ ಹೆಣ್ಮಕ್ಳು, ಇನ್ನು ಕಟಕ ರಾಶಿ ಪುನರ್ವಸು ನಕ್ಷತ್ರದ ಹೆಣ್ಮಕ್ಳು, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರದ ಹೆಣ್ಮಕ್ಳು. ತವ್ರ ಮನೆಯಲ್ಲೂ ಸುಖವಾಗಿರ್ತಾರೆ, ಗಂಡನ ಮನೆಯಲ್ಲೂ ಹೋದಾಗ ಖಂಡಿತವಾಗ್ಲೂ ಸುಖವಾಗಿರ್ತಾರೆ. ಇನ್ನು ತವ್ರ ಮನೆಯಲ್ಲಿ ಸುಖವಾಗಿದ್ದು ರಾಣಿ ರಾಣಿ ಥರ ಇದ್ದು ಗಂಡನ ಮನೆಯಲ್ಲಿ ಹೋದಾಗ ಸ್ವಲ್ಪ ಸಮಸ್ಯೆಗಳು, ಗಂಡ ಹೆಂಡತಿ ನಡುವೆ ಸಮಸ್ಯೆಗಳು, ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಅತ್ತೆ ಕಾಟ ಇರ್ಬೋದು, ನಾದಿನಿ ಕಾಟ ಇರ್ಬೋದು, ಗಂಡನ ಕಾಟ ಇರ್ಬೋದು. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳಿಗೆ ಬರೋ ಚಾನ್ಸಸ್ ಮೇಜರ್ ಆಗಿರುತ್ತೆ ಅಂದರೆ, ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದ ಹೆಣ್ಮಕ್ಳಿಗೆ, ಆಮೇಲೆ ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರದ ಹೆಣ್ಮಕ್ಳಿಗೆ, ಮಿಥುನ ರಾಶಿ ಮೃಗಶಿರ ನಕ್ಷತ್ರದ ಹೆಣ್ಮಕ್ಳಿಗೆ, ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಮಕರ ರಾಶಿ ಶ್ರವಣ ಉತ್ತರಾಷಾಢ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಖಂಡಿತವಾಗ್ಲೂ ತವ್ರ ಮನೆಯಲ್ಲಿ ಭಾಳ ಚೆನ್ನಾಗಿರ್ತಾರೆ. ಗಂಡನ ಮನೆಯಲ್ಲಿ ಹೋದಾಗ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಖಂಡಿತವಾಗ್ಲೂ 100ಕ್ಕೆ 50% ಆಫ್ the peoples, especially ಈ ರಾಶಿ ನಕ್ಷತ್ರದ ಹೆಣ್ಮಕ್ಳಿಗೆ ಬಂದೇ ಬರುತ್ತೆ. ಇನ್ನು ತವರು ಮನೆಯಲ್ಲೇ ಸುಖವಾಗಿ ಗಂಡನ ಮನೆಯಲ್ಲೂ ಸುಖವಾಗಿರೋದು ಮೇಷರಾಶಿ ಕೃತಿಕಾ ನಕ್ಷತ್ರದ ಹೆಣ್ಮಕ್ಳು. ಅದಕ್ಕೆ ಹೇಳ್ತಾ ಇರ್ತೀವಿ, 100ಕ್ಕೆ 50% ಆಫ್ the peoples ಈ ರಾಶಿ ನಕ್ಷತ್ರದ ಹೆಣ್ಣುಮಕ್ಕಳಿಗೆ. ಅದರಲ್ಲೂ ಜಾತಕದಲ್ಲಿ ನಿಮ್ಮದೇನಾದರೂ ಈ ಮೇಷ ಲಗ್ನ ಅಥವಾ ಸಿಂಹ ಲಗ್ನ ಅಥವಾ ಧನುರ್ ಲಗ್ನ ಅಥವಾ ತುಲಾ ಲಗ್ನ ಅಥವಾ ವೃಶ್ಚಿಕ ಲಗ್ನ ಅಥವಾ ಮೀನ ಲಗ್ನ ಅಥವಾ ವೃಷಭ ಲಗ್ನ ಅಥವಾ ಕಟಕ ಲಗ್ನ ಏನಾದರೂ ಆಗಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ನನ್ನ ಮಾತೇ ಕೇಳಬೇಕು, ತನ್ನ ಮೇಲೆ ಗಮನ ಜಾಸ್ತಿ, ಯಾರ ಮಾತು ಕೇಳಲ್ಲ, ಸಿಟ್ಟು ಕೋಪ ಹಠ ಜಾಸ್ತಿ. ಮೂರನೇ ಮನೆ ಸಿಟ್ಟು ಕೋಪ ಹಠ ಜಾಸ್ತಿ, ಒತ್ತಡದ ಮನೆ, ಸ್ಟ್ರೆಸ್ನ ಮನೆ. ಐದನೇ ಮನೆ ಇಷ್ಟ ಆಗಲ್ಲ, ಸೆಲೆಕ್ಟಿವ್ ಆಗಿಬಿಡ್ತವೆ, ಪೊಸೆಸಿವ್ನೆಸ್ ಬರುತ್ತೆ, ಅಂದುಕೊಂಡಿದ್ದು ಈಡೇರ್ದಲೇ ಇದ್ದಾಗ ಸಿಟ್ಟು ಕೋಪ ಹಠ ಹೊಟ್ಟೆಗಿಚ್ಚು ಬಂದ್ಬಿಡುತ್ತೆ ಐದನೇ ಮನೆ. ಐದನೇ ಮನೆ ಮಕ್ಕಳು ಫಲ ಕೊಡುತ್ತೆ. ಐದನೇ ಮನೆ ಸೋಂಬೇರಿಯ ಮನೆ. ಐದನೇ ಮನೆ ಪ್ರೀತಿ ಪ್ರೇಮದ ಮನೆ. ನನಗೆ ಪ್ರೀತಿ ಕೊಡಲ್ಲ, ನನ್ನ ಮಾತು ಕೇಳಲ್ಲ, ನನ್ನ ಮೇಲೆ ಕೇರ್ ಮಾಡಲ್ಲ. ಫಿಫ್ತ್ ಹೌಸ್ ಐದನೇ ಮನೆ. ನನ್ನ ಜೊತೆಗೆ ಸರಿಯಾಗಿ ಮಾತಾಡಲ್ಲ ನೀನು, ಪ್ರೀತಿ ಕೊಡಲ್ಲ. ಐದನೇ ಮನೆ ಸಿಕ್ಕಾಬಟ್ಟೆ ಪ್ರೀತಿ ಮಾಡ್ತೀರಾ, ಅವ್ರ ಕಡೆಯಿಂದ ಪ್ರೀತಿ ಸಿಗ್ದಲೇ ಇದ್ದಾಗ ಅವ್ರ ಮೇಲೆ ಅಷ್ಟು ಕೇರ್ ಮಾಡ್ತೀರಾ, ಕಾಳಜಿ ಮಾಡ್ತೀರಾ, ಅವರಿಂದ ಸ್ವಲ್ಪ ನೋವಾದರೂ ನೀವು ತಡ್ಕಣಲ್ಲ ಐದನೇ ಮನೆ. ಇನ್ನು ಆರನೇ ಮನೆ ನಡೆದ್ರೆ, ಆರನೇ ಮನೆ ಗಂಡನೇ ಶತ್ರು, ಹೆಂಡ್ತಿನೇ ಶತ್ರು, ಅತ್ತೆ ಮಾವನೇ ಶತ್ರು. ಆರನೇ ಮನೆ ಅನಾರೋಗ್ಯದ ಮನೆ ಅಂತ ಹೇಳ್ತೀವಿ. ಆರನೇ ಮನೆ ಕೈ ಸಾಲದ ಮನೆ, ಬ್ಯಾಂಕ್ ಲೋನುಗಳ ಮನೆ. ಆರನೇ ಮನೆ ವೃತ್ತಿ ಸ್ಥಾನ, ವೃತ್ತಿಯಲ್ಲಿ ಬ್ಯುಸಿ ಇರ್ತೀರಾ, ಮನೆಯಲ್ಲಿದ್ದರೂ ಬ್ಯುಸಿ, ಹೊರಗಡೆ ಇದ್ದರೂ ಬ್ಯುಸಿ. ಜೊತೆಗೆ ಎಂಟನೇ ಮನೆ 12ನೇ ಮನೆಗಳು ನಡೆದು ಬಿಟ್ಟಾಗ ಈ ಜೊತೆಗೆ ಏಳನೇ ಮನೆ ಸೇರ್ಕಂತಂದರೆ ಅನುಮಾನಗಳು ಜಾಸ್ತಿ. ಯಾಕಂದರೆ ಏಳನೇ ಮನೆ ಗಂಡನಿಗೆ ಆಪೋಸಿಟ್ ಮನೆ, ಏಳನೇ ಮನೆ ಹೆಂಡತಿಗೆ ಆಪೋಸಿಟ್ ಮನೆ. ನಿನಗೆ ಅವಳ ಜೊತೆಗೆ ಅಫೇರ್ ಇದೆ, ನಿನಗೆ ಅವನ ಜೊತೆಗೆ ಅಫೇರ್ ಇದೆ, ನೀನು ಅವನ ಹತ್ರ ಯಾಕೆ ಮಾತಾಡ್ತೀಯ, ಇವಳ ಹತ್ರ ಯಾಕೆ ಮಾತಾಡ್ತೀಯ, ಭಾಳ ವಾಟ್ಸಪ್ಪುಗಳಲ್ಲಿ ಮೆಸೇಜ್ ಭಾಳ ಬರ್ತಾಯಿದೆ, ಫೋನ್ನಲ್ಲಿ ಭಾಳ ಇರ್ತೀಯ, ರೂಮಲ್ಲಿ ಬಾಗ್ಲು ಹಾಕ್ಕೊಂಡು ಮಾತಾಡ್ತೀಯ, ಯಾವಾಗಲೂ ಮೊಬೈಲು ಲ್ಯಾಪ್ಟಾಪಲ್ಲೇ ಜಾಸ್ತಿ ಇರ್ತೀಯ, ಒಬ್ಬನೇ ಇರೋಕೆ ಇಷ್ಟಪಡ್ತೀಯ, ಸರಿಗೆ ಮನೆಗೆ ಬರಲ್ಲ. ರೂಮ್ನಲ್ಲಿದ್ದರೆ ಕದ್ದು ಹಿಂಗೆ ಕೇಳಿಸ್ಕೊಳೋದು, ಏನು ಮಾತಾಡ್ತಿದ್ದಾಳೆ ಇವಳು, ಏನು ಮಾತಾಡ್ತಿದ್ದಾನೆ ಗಂಡ, ಏನು ಮಾತಾಡ್ತಿದ್ದಾನೆ ಹೆಂಡ್ತಿ, ತವ್ರ ಮನೆಗೆ ಮಾತಾಡ್ತಾಳಾ, ಗಂಡನ ಜೊತೆಗೆ ಮಾತಾಡ್ತಾಳಾ, ಯಾರ ಜೊತೆಗೆ ಮಾತಾಡ್ತಿದ್ದಾಳೆ ಅಂತ ಕಿವಿ ಕದ್ದು ಆಲ್ಸೋದು. ಅಡುಗೆ ಮನೆಯಲ್ಲಿದ್ದರೆ ಗಂಡ ಒಂದು ಕಣ್ಣು ಗಂಡು ಹೆಂಡ್ತಿ, ಗಂಡನ ಕಣ್ಣು ಹೆಂಡ್ತಿ ಮೇಲಿರುತ್ತೆ, ಏನು ಮಾಡ್ತಿದ್ದಾಳೆ, ಯಾರ ಹತ್ರ ಮಾತಾಡ್ತಿದ್ದಾಳೆ ಅಂದರೆ. ಗಂಡ ರೂಮಲ್ಲಿದ್ದರೆ ಹೆಂಡ್ತಿ ಕಣ್ಣು ಅಡುಗೆ ಮನೆಯಿಂದ ಹಿಂಗೇ ಇರುತ್ತೆ, ಏನು ಸೌಂಡೇ ಬರ್ತಿಲ್ಲ, ರೂಮಲ್ಲಿ ಏನು ಮಾಡ್ತಿದ್ದಾನೆ, ಯಾರ ಹತ್ರ ಮೆಸೇಜ್ ಮಾಡ್ತಿದ್ದಾನೆ, ಯಾರ ಹತ್ರ ವಾಟ್ಸಪ್ ಚಾಟ್ ಮಾಡ್ತಿದ್ದಾನೆ, ಯಾರ ಹತ್ರ ಫೇಸ್ಬುಕ್ಕಲ್ಲಿದ್ದಾನೆ, ಯಾರೋ ಫ್ರೆಂಡ್ ಆಗಿಬಿಟ್ಟಿದ್ದಾರೆ, ಅವ್ರಿಗೆಲ್ಲ ಕೊಡಿಸ್ತಿದ್ಯಾ, ಅದು ಕೊಡಿಸ್ತಿದ್ಯಾ, ಇದು ಕೊಡಿಸ್ತಿದ್ಯಾ, ನನಗೆ ಟೂರ್ ಕರ್ಕೊಂಡೋಗಲ್ಲ, ನನಗೆ ಪಿಕ್ನಿಕ್ ಕರ್ಕೊಂಡೋಗಲ್ಲ, ನನಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಲ್ಲ, ಜವಾಬ್ದಾರಿ ಇಲ್ಲ ನಿನಗೆ ಅಂತ ಈ ರೀತಿ ಮನಸ್ತಾಪಗಳು ಬರ್ತಿರುತ್ತೆ. ಒಂದು ವಿಚಾರಕ್ಕಲ್ಲ, ಎರಡು ವಿಚಾರಕ್ಕಲ್ಲ, ಗಂಡ ಹೆಂಡತಿ ನಡುವೆ ಹಣಕಾಸಿನ ವಿಚಾರಕ್ಕೆ ಬರುತ್ತೆ, ಸಾಲಬಾಧೆ ವಿಚಾರಕ್ಕೆ ಬರುತ್ತೆ, ಸೈಟು ಮನೆ ಅಪಾರ್ಟ್ಮೆಂಟ್ ತಗೊಂಡಿಲ್ಲ ಕಟ್ಟಿಲ್ಲ ಅನ್ನೋ ವಿಚಾರಕ್ಕೆ ಬರುತ್ತೆ, ಕಾರ್ ಬೇಕು ಅಂತಾರೆ, ಮಕ್ಕಳಿಗೆ ಕೇರ್ ಮಾಡಲ್ಲ ಅಂತ ಒಂದು ವಿಚಾರಕ್ಕಲ್ಲ, ಎರಡು ವಿಚಾರಕ್ಕಲ್ಲ ರೀ, ಬಂದೇ ಬರ್ತಿರುತ್ತೆ. ಎಸ್ಪೆಷಲಿ ತವ್ರ ಮನೆಯಲ್ಲೂ ಸುಖವಾಗಿದ್ದು ಗಂಡನ ಮನೆಯಲ್ಲೂ ಸುಖವಾಗಿರುವ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರ ಹೇಳಿದ್ದೀನಿ. ತವ್ರ ಮನೆಯಲ್ಲೂ ಸುಖವಾಗಿದ್ದು ರಾಣಿ ಥರ ಇದ್ದು ಗಂಡನ ಮನೆಯಲ್ಲಿ ತೊಂದರೆಗಳು ಅನುಭವಿಸುವ, ನೋವುಗಳು ಅನುಭವಿಸುವ, ಸಮಸ್ಯೆಗಳು ಮಾಡಿಕೊಳ್ಳುವ ಹೆಣ್ಮಕ್ಳು ರಾಶಿ ನಕ್ಷತ್ರಗಳು ಹೇಳಿದ್ದೀನಿ. 100ಕ್ಕೆ 50% ಆಫ್ the peoples especially ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಆಗಿರ್ತಾರೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಮದುವೆ ಆಗೋದಕ್ಕಿಂತ ಮುಂಚೆ ಸರಿಯಾಗಿ ಜಾತಕಗಳೆಲ್ಲ ಪರಿಶೀಲನೆ ಮಾಡಿಸ್ಕೊಂಡು ಆಗಬೇಕು. ಮತ್ತು ಸ್ವಲ್ಪ ತಾಳ್ಮೆ, ಸಮಾಧಾನ, ತಗ್ಗಿ ಬಗ್ಗಿ ನಡೆದಾಗ ಮಾತ್ರ ಸಂಸಾರಗಳು, ಜೀವನಗಳು ನಡ್ಕಂತ ಹೋಗುತ್ತೆ. ಅನುಮಾನಗಳು ಗಂಡನ ಮೇಲೂ ಪಡಬಾರ್ದು, ಹೆಂಡತಿ ಮೇಲೂ ಅನುಮಾನ ಪಡಬಾರ್ದು. ಆ ಭಗವಂತನಿಚ್ಛೆ, ಇಂಥ ಗಂಡಿಗೆ ಇಂಥ ಹೆಣ್ಣು, ಇಂಥ ಹೆಣ್ಣಿಗೆ ಇಂಥ ಗಂಡು ಅಂತ ಇರುತ್ತೆ. ಅಚ್ಚುಕಟ್ಟಾಗೆ ಸಂಸಾರ ಮಾಡ್ಕೊಂಡು ಹೋಗಲೇಬೇಕು, ಅನಿವಾರ್ಯ ಪರಿಸ್ಥಿತಿ ಇರುತ್ತೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.